ಸರಿ ಹೋಗಲಿ, ಅದನ್ನು ಬಿಟ್ಬಿಡು. ಅಂದು ಮಂಟಪದಲ್ಲಿ ಯಾರೋ ಒಬ್ಬನ ಜೊತೆ ನನ್ನ ಹೊರಗೆ ಹಾಕಿದಾಗ ನಿನ್ನ ತಂಗಿ ಅಲ್ವಾ ನಾನು, ನನ್ನನ್ನು ಎಲ್ಲಿ ಕರ್ಕೊಂಡು ಹೋದರು, ಈಗ ಎಲ್ಲಿದ್ದಾಳೆ ಅಂತ ಯಾವತ್ತಾದರೂ ವಿಚಾರಿಸಿದ್ಯಾ? ರಂಜನಿ ಕಂದ, ಅದು ಅಂಥ ಸ್ಥಿತಿ ಇತ್ತವತ್ತು. ರಾಕೇಶ್ ನಡುಗೋ ಧ್ವನಿಯಲ್ಲಿ ರಂಜನಿಯನ್ನು ಕರೆದ. ಸರಿ, ಅದನ್ನು ನಾನು ಒಪ್ಕೊಂಡೆ. ಅಂದಿನ ಪರಿಸ್ಥಿತಿ ಅಥವಾ ನನ್ನ ಮೇಲಿನ ಕೋಪದಿಂದ ಹಾಗೆ ಮಾಡಿದಿರಿ ಅಂದ್ಕೊಳ್ಳೋಣ. ಹಾಗಾದರೆ 2 ವಾರಗಳ ಹಿಂದೆ ನಾನು ಮನೆಗೆ ಬಂದಾಗ ಅಪಘಾತಕ್ಕೀಡಾಗಿ ಮಲಗಿದ್ದ ಅಪ್ಪನನ್ನು ನೋಡೋದಕ್ಕೆ ಬಂದಾಗ ಆ ಮನೆ ಹೊಸ್ತಲು ಕೂಡ ತುಳಿಯೋದಕ್ಕೆ ಬಿಡದೆ ನಾನು ಯಾರೂ ಅಲ್ಲ ಅಂತ ಹೇಳಿ ನನ್ನ ಹೊರ ಹಾಕಿದ್ರಲ್ವಾ, ಅದನ್ನು ನಾನು ಮರಿಬೇಕಾ? ಯಾರಿಗೂ ಏನೂ ಹೇಳಲಾಗದೆ ಕಳೆದ 6 ತಿಂಗಳುಗಳನ್ನು ನಾನು ಕಣ್ಣೀರಿನಲ್ಲಿ ಕಳೆದಿದ್ದೀನಿ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ನನಗೆ ಒಂದು ಫೋನ್ ಮಾಡಿದ್ರಿ ಅಂತ ನಾನು ಎಷ್ಟೋ ಸಲ ಹಂಬಲಿಸಿದ್ದೀನಿ. ಮಾತಾಡ್ತಿರುವಾಗಲೇ ರಂಜನಿಯ ಕಣ್ಣುಗಳು ತುಂಬಿ ಹರಿತಾ ಇದ್ದವು. ಆ ಮನೆಯಲ್ಲಿ ಅವಳು ಎಷ್ಟು ಒಂಟಿತನ, ನೋವು ಅನುಭವಿಸಿದಾಳೆ ಅಂತ ರಾಕೇಶ್ಗೆ ತುಂಬಾ ಚೆನ್ನಾಗಿ ಮನವರಿಕೆ ಆಯಿತು. ಯಜಮಾನ್ರು ಕವನಾಳ ಅಣ್ಣ ಅವಳನ್ನು ಒಪ್ಕೊಳ್ಳೋದು, ಮುದ್ದಿಸೋದು ಮತ್ತು ಅವಳಿಗಾಗಿ ಇಷ್ಟೆಲ್ಲ ಮಾಡೋದನ್ನು ನೋಡಿದಾಗ ನನಗೆ ನನ್ನ ಅಣ್ಣನ ನೆನಪಾಗ್ತಾ ಇತ್ತು. ಅವರಿಗೆ ಕವನಾಳ ಮೇಲಿರೋ ಪ್ರೀತಿಯ ಅರ್ಧದಷ್ಟಾದರೂ ನನ್ನ ಅಣ್ಣನಿಗೆ ನನ್ನ ಮೇಲಿದ್ದಿದ್ರೆ ನನ್ನ ಬಗ್ಗೆ ಒಮ್ಮೆಯಾದರೂ ವಿಚಾರಿಸ್ತಿದ್ರು. ರಂಜನಿ ಮಾತುಗಳಲ್ಲಿ ಮಗ್ನನಾಗಿದ್ದ ರಾಕೇಶ್ ತನ್ನ ಕಾರಿನ ಮುಂದೆ ಬಂದು ನಿಂತ ಮತ್ತೊಂದು ಕಾರನ್ನು ಗಮನಿಸಲೇ ಇಲ್ಲ. ರಂಜನಿಯೂ ಸಹ ಅಣ್ಣನೊಂದಿಗೆ ಮಾತನಾಡುವ ಭರದಲ್ಲಿ ಏನನ್ನೂ ಗಮನಿಸಲಿಲ್ಲ. ಈಗ ಸತ್ಯಗಳೆಲ್ಲ ತಿಳಿದ ಮೇಲೆ ತಾನೇ ಅಣ್ಣ ನೀನು ನನ್ನನ್ನು ಹುಡುಕೊಂಡು ಬಂದಿದ್ದು? ಒಂದು ವೇಳೆ ಸತ್ಯ ತಿಳಿಯದಿದ್ದಿದ್ರೆ ಈ ಇಡೀ ಜೀವನವನ್ನು ನಾನು ಹೀಗೆ ಕಣ್ಣೀರಿನಲ್ಲಿ ಕಳೆದು ಹಾಕಬೇಕಾಗ್ತಿತ್ತು ಅಲ್ವಾ? ಇಂದು ಒಂದು ವೇಳೆ ನಿನಗೆ ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗದೇ ಇದ್ದಿದ್ದರೆ ಆ ಮನೆಯಿಂದ ಹೊರಹಾಕಲ್ಪಟ್ಟ ನನ್ನ ಗತಿ ಏನಾಗ್ತಾ ಇತ್ತು? ರಂಜನಿ, ನಾನು ರಾಕೇಶ್ ಏನನ್ನಾದರೂ ಹೇಳೋ ಮೊದಲೇ ಮುಖವಾಡ ಧರಿಸಿದ ಕೆಲವು ಗೂಂಡಾಗಳು ಎದುರು ನಿಂತಿದ್ದ ಕಾರ್ನಿಂದ ಹೊರಬಂದರು. ತನ್ನತ್ತ ಬರ್ತಿರೋ ಗೂಂಡಾಗಳನ್ನು ಕಂಡ ತಕ್ಷಣ ರಾಕೇಶ್ ಡೋರ್ ತೆರೆದು ಹೊರಗೆ ಬಂದ. ಆದರೆ ಕ್ಷಣಾರ್ಧದಲ್ಲಿ ರಾಕೇಶ್ನ ತಲೆಗೆ ಹೊಡೆದು ಅವನನ್ನು ಕೆಳಗೆ ಬೀಳಿಸಿ ರಂಜನಿಯನ್ನು ಅವರು ಅಪಹರಿಸಿದ್ರು. ಪ್ರಜ್ಞಹೀನ ಸ್ಥಿತಿಯಲ್ಲೂ ರಂಜನಿ ಕಿರ್ಚ್ತಿದ್ದ ಶಬ್ದ ರಾಕೇಶ್ನ ಕಿವಿಯಲ್ಲಿ ಮಾರ್ಧನಿಸುತ್ತಲೇ ಇತ್ತು.
ರುದ್ರ ಈಗ ತರುಣ್ ಮತ್ತು ರಾಹುಲ್ ಜೊತೆ ಫ್ಲ್ಯಾಟ್ನಲ್ಲಿದ್ದಾನೆ. ಅವಿನಾಶ್ ಮೇಲಿನ ಸಿಟ್ಟಿನಲ್ಲಿ ಅವನು ಲ್ಯಾಪ್ಟಾಪ್ ಕೆಳಗೆ ತಳ್ಳಿದ್ದಾನೆ. ಅಷ್ಟರಲ್ಲಿ ರಾಹುಲ್ ಫೋನ್ ರಿಂಗ್ ಆಯಿತು. ಕೋಪದಲ್ಲಿದ್ದ ರುದ್ರ ಮತ್ತು ರಾಹುಲ್ ಅವರನ್ನು ಒಮ್ಮೆ ನೋಡಿ ಅವನು ಪಕ್ಕಕ್ಕೆ ಹೋಗಿ ಕಾಲ್ ಸ್ವೀಕರಿಸ್ದ. ಅಲ್ಲಿಂದ ಬಂದ ಸುದ್ದಿ ಕೇಳಿದ ತಕ್ಷಣ ಅವನು ಓಡಿ ರುದ್ರನ ಬಳಿ ಬಂದ. ಅಣ್ಣ, ಆ ವಿಡಿಯೋ ನೋಡಿದ ಆಘಾತದಲ್ಲಿ ರುದ್ರ ಅವಿನಾಶ್ನನ್ನು ಕೊಲ್ಲೋ ಆವೇಶದಲ್ಲಿದ್ದ. ಅಪರಾಧಿ ತನ್ನ ಕಣ್ಣು ಮುಂದೆಯೇ ಇದ್ದರೂ ಇಷ್ಟು ದಿನ ಏನೂ ಮಾಡೋದಕ್ಕೆ ಸಾಧ್ಯವಾಗಲಿಲ್ವಲ್ಲ ಎಂಬ ಕೋಪ ಅವನನ್ನು ಕಾಡ್ತಾ ಇತ್ತು. ತರುಣ್ ತಕ್ಷಣ ಅವನ ಹತ್ರ ಹೋದ. ಏನಾಯಿತು ಅಂತ ರುದ್ರ ಗಂಭೀರವಾಗಿ ತಲೆ ಎತ್ತಿದಾಗ ಎದುರು ಗಾಬರಿಯಿಂದ ನಿಂತಿದ್ದ ತರುಣ್ ಕಂಡ. ಅಣ್ಣ, ಅದು ರಂಜನಿಯವ್ರನ್ನ ಯಾರೋ ಅಪಹರಿಸಿದ್ದಾರೆ. ಜೊತೆಯಲ್ಲಿದ್ದ ಅವರಣ್ಣ ರಾಕೇಶ್ನ ತಲೆಗೆ ಹೊಡೆದಿದ್ರಿಂದ ಅವರು ಪ್ರಜ್ಞೆ ತಪ್ಪಿದ್ದಾರೆ. ಈಗ ಆಸ್ಪತ್ರೆಯಲ್ಲಿದ್ದಾರೆ. ಆರಿಫ್ ಕಾಲ್ ಮಾಡಿ ಈ ವಿಷಯ ತಿಳಿಸಿದ್ರು. ತರುಣ್ನಿಂದ ವಿಷಯ ತಿಳಿದ ತಕ್ಷಣ ಅಷ್ಟೊತ್ತು ಸುಮ್ಮನಿದ್ದ ರುದ್ರ ವೇಗವಾಗಿ ತನ್ನ ಕೋಣೆಗೆ ಒಳಗೆ ಹೋದ. ಗಾಬರಿಯಿಂದ ಅತ್ತಿತ್ತ ನಡೀತಿದ್ದ ರುದ್ರನನ್ನು ಕಂಡು ರಾಹುಲ್ ಮತ್ತು ತರುಣ್ ಅವನ ಹಿಂದೆ ಹೋದರು. ಕೋಣೆ ಬಾಗಿಲು ತೆರೆದ ರುದ್ರ ತನ್ನ ಕಬೋರ್ಡ್ ಎಳೆದು ಅದರೊಳಗಿಂದ ಒಂದು ಗನ್ ಹೊರಗೆ ತೆಗೆದ. ಅದನ್ನು ನೋಡುವಾಗ ರುದ್ರನ ಮುಖ ಕ್ರೂರವಾಗಿ ಮತ್ತು ಭೀಕರವಾಗಿ ಹೊಳಿತಾ ಇತ್ತು. ಅವಿನಾಶ್ ಆ ಹೆಸರನ್ನ ಹೇಳುವಾಗ ರುದ್ರನ ಹಲ್ಲುಗಳು ಕಡಿತಿದ್ವು. ತರುಣ್ ಮತ್ತು ರಾಹುಲ್ ಕಡೆ ನೋಡದೆ ಗನ್ ತೆಗೆದು ಸೊಂಟಕ್ಕೆ ಸಿಕ್ಕಿಸ್ಕೊಂಡ. ಅವನು ಮುಂದಕ್ಕೆ ಹೆಜ್ಜೆ ಹಾಕ್ತ, ಅಣ್ಣ ನಾವು ಬರ್ತೀವಿ ಅಂತ ತರುಣ್ ಹಿಂದೆ ನಿಂತು ಕೂಗಿದಾಗ ಅವನು ತಿರುಗಿ ನೋಡ್ದ. ಆ ಕಿರಾತಕನನ್ನು ಮುಗಿಸಿ ನನ್ನವಳನ್ನ, ನನ್ನ ಹೆಣ್ಣನ್ನು ಕರ್ಕೊಂಡು ಬರೋದಕ್ಕೆ ನನಗೆ ಗೊತ್ತು. ನೀನು ಆರಿಫ್ಗೆ ಕಾಲ್ ಮಾಡಿ ಅವನ ಲೊಕೇಶನ್ ಟ್ರೇಸ್ ಮಾಡೋದಕ್ಕೆ ಹೇಳು, ನನ್ನ ಹಿಂದೆ ಬರಬೇಡಿ ಅಂತ ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿ ಹೊರಗೆ ಹೋದ. ಫ್ಲ್ಯಾಟ್ನಿಂದ ಹೊರಬಂದು ಗಾಬರಿಯಿಂದ ಕಾರಿನ ಬಳಿ ಹೋಗುವಾಗ ಅವನ ಮನಸ್ಸು ಪೂರ್ತಿ ಅವಳಿಂದಲೇ ತುಂಬಿತ್ತು. ರಂಜನಿ ಇಂದಿನವರೆಗೂ ಅವಳನ್ನು ಪ್ರೀತಿಯಿಂದ ಅಪ್ಕೊಂಡಿಲ್ಲ. ಅವಳ ಪುಟ್ಟ ಪುಟ್ಟ ಆಸೆಗಳನ್ನು ಈಡೇರಿಸಿಲ್ಲ. ಕೊನೆಗೆ ಮನಸ್ಸಿನಲ್ಲಿರೋ ಪ್ರೀತಿಯನ್ನೂ ಹೇಳ್ಕೊಂಡಿಲ್ಲ. ಆದರೂ ಒಂದು ದೂರೂ ನೀಡದೆ ತನ್ನ ಜೊತೆ ಕಳೆದ 6 ತಿಂಗಳು ಅವಳು ಬಾಳಿದಾಳೆ. ತನಗೆ ಪ್ರೀತಿಸಲು ಕಲಿಸಿದವಳು ಅವಳು. ಅವಳಿಗೆ ಏನಾದರೂ ಸಂಭವಿಸಿದರೆ ತನಗೆ ತಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅವಿನಾಶ್ ಮುಖ ನೆನಪಾದಂತೆ ರುದ್ರನ ಕೋಪ ನೆತ್ತಿಗೇರ್ತು. ಕಾರು ಸ್ಟಾರ್ಟ್ ಮಾಡಿ ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ರಾಹುಲ್ ಲೊಕೇಶನ್ ಕಳಿಸ್ಕೊಟ್ಟಿದ್ದ. ರಂಜನಿ ಕಣ್ತೆರೆದಾಗ ತಲೆ ತುಂಬ ಭಾರವಾದಂತನ್ನಿಸ್ತು. ತಾನು ಒಂದು ಕತ್ತಲೆ ಕೋಣೆಯಲ್ಲಿದ್ದೀನಿ ಅಂತ ಅವಳಿಗೆ ಅರ್ಥವಾಯಿತು. ರಾಕೇಶ್ನ ತಲೆಗೆ ಹೊಡೆದು ಕಾರ್ನಿಂದ ಇಳಿದೊಯ್ದದ್ದು ಮಾತ್ರ ಅವಳಿಗೆ ನೆನಪಿತ್ತು. ಅವಳು ಸುತ್ತಲೂ ನೋಡಿದ್ಲು. ಒಂದು ಕುರ್ಚಿಗೆ ಅವಳನ್ನು ಕಟ್ಟಿ ಹಾಕಲಾಗಿತ್ತು.
ಕಿರುಚಲು ಕೂಡ ಶಕ್ತಿ ಇಲ್ಲದೆ ಅವಳು ಸೋತು ಕೂತಿದ್ಲು. ಆ ಕತ್ತಲೆ ಕೋಣೆಯ ಮೇಲ್ಭಾಗದ ಸಣ್ಣ ಕಿಂಡಿಯಿಂದ ಸ್ವಲ್ಪ ಬೆಳಕು ಬರ್ತಿತ್ತು. ಆದರೆ ಏನೂ ಸ್ಪಷ್ಟವಾಗಿರಲಿಲ್ಲ. ಯಾರೂ ಇಲ್ಲದೆ ಒಂಟಿಯಾಗಿ ಆ ಕತ್ತಲೆಯಲ್ಲಿ
ರಂಜನಿ ಭಯದಿಂದ ನಡುಗತೊಡಗಿದ್ಲು. ನನ್ನನ್ನು ಯಾರು ಇಲ್ಲಿ ಕರ್ಕೊಬಂದರು, ಯಾಕೆ, ಇನ್ಯಾರಿಗೆ ನನ್ನ ಮೇಲೆ ದ್ವೇಷ ಇದೆ ಅಂತ ಯೋಚಿಸ್ತಾ ಕಣ್ಣೀರು ಹಾಕಿದ್ಲು. ಯಾರಾದರೂ ಬಂದು ತನ್ನನ್ನು ರಕ್ಷಿಸಲಿ ಅಂತ ಮನಸ್ಸಾರೆ ಪ್ರಾರ್ಥಿಸಿದ್ಲು. ಅಷ್ಟರಲ್ಲಿ ಆ ಕೋಣೆಯಲ್ಲಿ ಬೆಳಕು ಬಿತ್ತು. ಯಾರೋ ಬರ್ತಾ ಇರೋ ನಿರೀಕ್ಷೆಯಲ್ಲಿ ಅವಳು ತಲೆ ಎತ್ತಿ ನೋಡಿದ್ಲು. ಎದುರು ನಿಂತಿರುವ ರೂಪ ಅವಳನ್ನೇ ದಿಟ್ಟಿಸಿ ನೋಡ್ತಿತ್ತು. ಅದು ಒಬ್ಬ ಹೆಣ್ಣಿನ ರೂಪ ಅಂತ ಅವಳಿಗೆ ತಿಳಿಯಿತು. ಮುಂದೆ ಬರ್ತಾ ಇರೋ ಹೆಣ್ಣು ತನ್ನನ್ನು ರಕ್ಷಿಸಲು ಬಂದವಳಲ್ಲ ಅಂತ ರಂಜನಿ ಖಚಿತ ಆಯಿತು. ಭಯದಿಂದ ಅವಳಿಗೆ ಬೆವರು ಸುರಿತಿತ್ತು. ಆದರೆ ಹತ್ತಿರ ಬಂದಂತೆ ಅಲ್ಲಿ ಅನನ್ಯಾಳನ್ನು ಕಂಡು ರಂಜನಿ ಮುಖ ಕೋಪದಿಂದ ಕೆಂಪಾಯಿತು. ಅಲ್ಲಿವರೆಗೂ ಇದ್ದ ಭಯ ಎಲ್ಲಿಯೋ ಮಾಯವಾಯಿತು. ಕೆಲವು ಗಂಟೆಗಳ ಹಿಂದೆ ಅನನ್ಯ ಹೇಳಿದ ಮಾತುಗಳು ಅವಳ ಮನಸ್ಸಿನಲ್ಲಿ ಮಿನುಗಿದ್ವು. ಕವನಾಳ ವಿಷಯದಲ್ಲಿ ನಾನು ಮಾಡಿದ ತಪ್ಪು ನಿನ್ನ ವಿಷಯದಲ್ಲಿ ಆಗೋದಿಲ್ಲ. ರಂಜನಿ ಮನಸ್ಸು ಅನನ್ಯಾಳ ಮೇಲಿನ ದ್ವೇಷದಿಂದ ತುಂಬಿ ಹೋಯಿತು. ಕವನಾಳ ಮುಖ ನೆನಪಾದಂತೆ ಅನನ್ಯಾಳಿಗೆ ಕೆನ್ನೆಗೆ ಬಾರಿಸ್ಬೇಕು ಅನ್ನಿಸ್ತು. ಕವನಾಳ ಮೇಲೆ ಅಷ್ಟು ಕ್ರೂರ ದೌರ್ಜನ್ಯ ನಡೆದಿದ್ರೆ ಅದಕ್ಕೆ ಖಂಡಿತ ಈ ಅನನ್ಯಾಳೇ ಕಾರಣ ಅಂತ ಅವಳಿಗೆ ಖಚಿತವಾಯಿತು. ಅದಕ್ಕೆ ಅಲ್ವೇ ಅವಳು ಹಾಗೆ ಹೇಳಿದ್ದು. ಕೋಪದಿಂದಲೋ ಅಥವಾ ಅಸಹಾಯಕತೆಯಿಂದಲೋ ರಂಜಿನಿ ಕಣ್ಣುಗಳು ಕೆಂಪಾದವು. ಕುರ್ಚಿಗೆ ಕಟ್ಟಿ ಹಾಕಲ್ಪಟ್ಟ ರಂಜಿನಿಯನ್ನು ನೋಡಿ ಅನನ್ಯಾಳ ಕಣ್ಣುಗಳು ಕ್ರೂರವಾಗಿ ಹೊಳಿತಾ ಇದ್ವು. ಅನನ್ಯ ಅಸಹ್ಯದಿಂದ ನಕ್ಕು ರಂಜಿನಿಯ ಕೆನ್ನೆಯನ್ನು ಹಿಡಿದು ಕಿರ್ಚಿದ್ಲು. ಇಂದಿನಿಂದ ನಿನ್ನ ಕತೆ ನಾನು ಮುಗಿಸ್ತೀನಿ. ನನಗೆ ಅಡ್ಡ ಬರೋ ಯಾರನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ರುದ್ರನ ಬಳಿಗೆ ಹೋಗೋದಕ್ಕೆ ನೀನು ನನಗೆ ಅಡ್ಡಿಯಾಗಿದೆಯಾ? ಯಾವತ್ತಿನಿಂದ ನೀನು ಅವನ ಜೀವನಕ್ಕೆ ಬಂದ್ಯೋ ಅಂದಿನಿಂದ ನೀನು ನನಗೆ ಶತ್ರು. ಅವನು ನಿನ್ನನ್ನು ದ್ವೇಷಿಸ್ತಾನೆ ಅಂತ ತಿಳಿದಾಗ ನನಗೆ ತುಂಬ ಖುಷಿಯಾಗಿತ್ತು. ಆದರೆ ಬೇಗನೆ ನೀನು ಅವನ ಮನಸ್ಸನ್ನು ಗೆದ್ಕೊಂಡೆ. ಅವನು ನನ್ನವನು, ಯಾರಿಗೂ ನಾನು ಬಿಟ್ಟುಕೊಡೋದಿಲ್ಲ ಅಂತ ಒಬ್ಬ ಹುಚ್ಚಿಯಂತೆ ಅನನ್ಯ ಕಿರಿಸ್ತಾ ಇದ್ಲು. ರಂಜನಿ ಅನನ್ಯಾಳನ್ನೇ ದ್ವೇಷದಿಂದ ನೋಡ್ತಾ ಇದ್ಲು. ಅನನ್ಯಾಳ ಹಿಡಿತದಿಂದ ರಂಜನಿಗೆ ಅತಿಯಾದ ನೋವು ಆಗ್ತಾ ಇತ್ತು. ಅವಳು ಗಟ್ಟಿಯಾಗಿ ಹಿಡಿದ ಜಾಗದಲ್ಲಿ ಬೆರಳಿನ ಗುರುತುಗಳು ಕೆಂಪಾಗಿ ಮೂಡಿದ್ವು. ಅಷ್ಟರಲ್ಲಿ ಯಾರೋ ಅನನ್ಯಾಳನ್ನ ರಂಜನಿಯಿಂದ ದೂರಕ್ಕೆ ತಳ್ಳಿದ್ರು. ಆಗ ರಂಜನಿಗೆ ಸ್ವಲ್ಪ ನಿರಾಳವನ್ನಿಸ್ತು.
ತಲೆ ಎತ್ತಿ ನೋಡಿದಾಗ ಅವಳಿಗೆ ಕಣ್ಣುಗಳು ಮಂಜಾಗ್ತಿದ್ವು. ಅಲ್ಲಿ ಚುಚ್ಚಲಾದ ಇಂಜೆಕ್ಷನ್ ಪ್ರಭಾವದಿಂದ ಅಥವಾ ಮಾನಸಿಕ ಒತ್ತಡದಿಂದ ಅವಳಿಗೆ ಕಣ್ಣು ಮುಚ್ಚಿ ಹೋಗ್ತಿದ್ವು. ಆದರೂ ಎದುರು ವ್ಯಕ್ತಿಯನ್ನು ನೋಡಲು ಅವಳು ಕಣ್ಣುಗಳನ್ನ ಬಲವಂತವಾಗಿ ತೆರೆದು ನೋಡಿದ್ಲು. ತನ್ನ ಮನುಷ್ಯರನ್ನ ಕಳಿಸಿ ರಾಕೇಶ್ನ ಬಳಿಯಿಂದ ರಂಜಿನಿಯನ್ನು ಅಪಹರಿಸಿ ಈ ಹಳೆಯ ಗೋಡನಲ್ಲಿ ಕೂಡು ಹಾಕಿದ್ದು ಅವಿನಾಶ್. ಅವನು ತಕ್ಷಣ ಅನನ್ಯಾಳಿಗೆ ವಿಷಯ ತಿಳಿಸಿದ್ದ. ಆದಷ್ಟು ಬೇಗ ರಂಜಿನಿಯನ್ನು ನೋಡಬೇಕು ಎಂಬ ಆತುರ ಅವಿನಾಶ್ನಲ್ಲಿತ್ತು. ಬಹಳ ಕಾಲದಿಂದ ಮನಸ್ಸಿನಲ್ಲಿ ಅಚ್ಚೊತ್ತಿದ್ದ ಹುಡುಗಿ ಅವಳು. ಅವಳ ಮೇಲೆ ತನಗಿರೋದು ಪ್ರೇಮವೋ ಅಥವಾ ಕಾಮವೋ ಎಂಬುದು ಅವನಿಗೆ ತಿಳಿತಿರಲಿಲ್ಲ. ಅನನ್ಯಾಳಿಗೆ ರುದ್ರನ ಮೇಲೆ ಯಾವ ಭಾವನೆ ಇದೆಯೋ ಅದೇ ಭಾವನೆ ಅವನಿಗೆ ರಂಜನಿ ಮೇಲಿತ್ತು. ತನ್ನ ಕಾರನ್ನು ಗೋಡನ್ ಮರೆಯಲ್ಲಿ ನಿಲ್ಲಿಸಿ ಅವಿನಾಶ್ ಒಳಗೆ ಬಂದ. ಅವನ ಮನದಲ್ಲಿ ರಂಜನಿಯೇ ತುಂಬಿದ್ಲು. ಆದರೆ ಒಳಕಂಡ ದೃಶ್ಯ ಅವನಿಗೆ ಕೋಪ ತರಿಸ್ತು. ರಂಜನಿ ಕೆನ್ನೆ ಮತ್ತು ಕೈಗಳನ್ನ ಒತ್ತಿ ಹಿಡಿದು ಕಿರ್ಚುತ್ತಿದ್ದ ಅನನ್ಯಾಳನ್ನು ಕಂಡು ಅವಿನಾಶ್ಗೆ ಸಿಟ್ಟು ಬಂತು. ರಂಜನಿಯ ಕಣ್ಣೀರು ಕಂಡು ಅವನು ಅನನ್ಯಾಳನ್ನು ಅಲ್ಲಿಂದ ಎಳೆದು ದೂರ ಮಾಡ್ದ. ನೀನೇನು ಮಾಡ್ತಾ ಇದೀಯಾ? ನಾನು ನಿನಗೆ ಮೊದಲೇ ಹೇಳಿದ್ದೆ ಅಲ್ವಾ, ರಂಜನಿಗೆ ಒಂದು ಸಣ್ಣ ಗಾಯವೂ ಆಗಬಾರ್ದು ಅಂತ. ಆದರೂ ಅವಳ ಮೇಲೆ ಕೈ ಮಾಡ್ತೀಯಾ ಅಂತ ಅನನ್ಯಾಳ ಕೈಯನ್ನು ಅಮುಕಿ ಹಿಡಿದು ಅವಿನಾಶ್ ಕೋಪದಿಂದ ಕೇಳಿದಾಗ ರಂಜನಿ ಇದನ್ನು ನಂಬಲಾಗದೆ ನೋಡ್ತಾ ಇದ್ಲು. ಕೈ ಬಿಡು ಅಂತ ಅನನ್ಯ ಅವಿನಾಶ್ನಿಂದ ಬಿಡಿಸ್ಕೊಂಡು ಕೋಪದಿಂದ ಹೇಳಿದ್ಲು. ನನಗೆ ಇವಳನ್ನ ಕೊಲ್ಲೋಷ್ಟು ದ್ವೇಷ ಇದೆ, ಆದರೂ ನಾನು ಸುಮ್ಮನಿರೋದು ನಿನ್ನನ್ನು ನೆನಪಿಸ್ಕೊಂಡು ಮಾತ್ರ. ನೀನು ಹೇಳಿದಂತೆ ಇವಳು ನಿನ್ನ ಕೈಗೆ ಸಿಕ್ಕ ಮೇಲೆ ಇವಳು ಮತ್ತೆಂದೂ ನನ್ನ ಜೀವನಕ್ಕೆ ಅಡ್ಡ ಬರೋದಿಲ್ಲ ಅಂತ ನೀನು ನನಗೆ ಮಾತು ಕೊಟ್ಟಿದ್ಯಾ, ಅದಕ್ಕೆ ಸುಮ್ಮನಿದ್ದೀನಿ. ಇದೆಲ್ಲವನ್ನು ಕೇಳ್ತಾ ಇದ್ದ ರಂಜಿನಿ ಸ್ತಬ್ಧಳಾದ್ಲು. ಅವಿನಾಶ್ ಅಂದರೆ ಅನನ್ಯ ಜೊತೆ ಇವನು ಎಲ್ಲ ಸಂಚಿನಲ್ಲೂ ಇದಾನ? ಹಾಗಾದರೆ ಕವನ ಅವಳಿಗೂ ಇವನೇ ಸಾಕ್ಷಿ. ಅವರಿಬ್ಬರ ನಡುವೆ ಇಷ್ಟೊಂದು ಸ್ನೇಹ ಇರುವಾಗ ಅವಿನಾಶ್ನೇ ಅಪರಾಧಿ ಅಂತ ತಿಳಿಯಲು ರಂಜನಿಗೆ ಜಾಸ್ತಿ ಸಮಯ ಬೇಕಾಗಲಿಲ್ಲ. ಕವನಾಳ ಮುಖ ನೆನಪಾದಂತೆ ಅವಳ ಕಣ್ಣುಗಳು ತುಂಬಿ ಬಂದವು. ಈ ಮೃಗಗಳ ನಡುವೆ ಆ ಹುಡುಗಿ ಎಷ್ಟು ಹಿಂಸೆ ಅನುಭವಿಸಿರಬಹುದು. ಆ ಮಾತನ್ನು ನಾನು ಉಳಿಸ್ಕೊಳ್ತೀನಿ. ರಂಜನಿ ಇನ್ನು ಮುಂದೆ ಎಂದೂ ರುದ್ರನ ಜೀವನಕ್ಕೆ ಬರೋದಿಲ್ಲ. ಇವಳು ಒಪ್ಕೊಂಡ್ರೆ ಇಂದು ಸಂಜೆಯೇ ನಾವು ಮಲೇಷ್ಯಾಕ್ಕೆ ಹೋಗ್ತೀವಿ. ಆಮೇಲೆ ರುದ್ರನಿಗೆ ಮಾತ್ರ ಅಲ್ಲ, ಯಾರಿಗೂ ನಮ್ಮನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಇಲ್ಲ. ನೀನು ನನ್ನ ಜೊತೆ ಅಂದು ಇದ್ದೆ ಎಂದು ಯಾರಿಗೂ ತಿಳಿಯೋದಿಲ್ಲ. ಬದಲಾಗಿ ರಂಜನಿ ನನ್ನ ಜೊತೆ ಓಡ್ ಹೋದ್ಲು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆಮೇಲೆ ನಿನಗೆ ರುದ್ರನನ್ನು ಪಡೆಯೋದು ಸುಲಭ ಅಲ್ವಾ ಅಂತ ಅವಿನಾಶ್ ಕುತಂತ್ರದ ನಗು ಬೀರಿದಾಗ ಅನನ್ಯ ಸಂಶಯದಿಂದ ಅವನನ್ನು ನೋಡಿದ್ಲು.
ನೀನು ಹೇಳ್ದಂತೆ ನಡೆಯುತ್ತೆ ಅಂತ ಏನು ಗ್ಯಾರಂಟಿ? ಆರಿಫ್ ಬಳಿ ಇರೋ CCTV ದೃಶ್ಯಗಳು ಅವರ ಕೈಗೆ ಸಿಕ್ಕರೆ ಇದರ ಹಿಂದೆ ನಾನೂ ಇದ್ದೀನಿ ಅಂತ ಎಲ್ರಿಗೂ ತಿಳಿಯೋದಿಲ್ವೇ? ಅವಿನಾಶ್ ಅವಳ ಭುಜದ ಮೇಲೆ ಕೈ ಹಾಕಿ ಸಮಾಧಾನ ಪಡಿಸ್ದ. ಇಲ್ಲಿ ನೋಡು ಅನನ್ಯ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಆರಿಫ್ ಹತ್ರ ಆ CCTV ದೃಶ್ಯಗಳಿಲ್ಲ, ಅದನ್ನು ನಾನು ನೋಡ್ಕೊಳ್ತೀನಿ, ನನ್ನನ್ನು ನಂಬು. ಅವಿನಾಶ್ನ ಕುತಂತ್ರದ ಬುದ್ಧಿ ಅನನ್ಯಾಳಿಗೆ ಚೆನ್ನಾಗಿ ತಿಳಿದಿತ್ತು. ಹಾಗಾಗಿ ಅವಳು ನಕ್ಕದ್ಲು. ಈಗ ನೀನು ಸ್ವಲ್ಪ ಚಿಲ್ಲಾಗಿರು, ನಿನ್ನ ಫೇವ್ರೆಟ್ ಬ್ರ್ಯಾಂಡ್ ತಂದಿದ್ದೀನಿ, ನಮಗೆ ಸ್ವಲ್ಪ ಖಾಸಗಿಯಾಗಿ ಮಾತಾಡಬೇಕಿದೆ ಅಂತ ಅವಿನಾಶ್ ಹೇಳಿದಾಗ ಅನನ್ಯ ರಂಜನಿಯನ್ನು ಅಸಹ್ಯದಿಂದ ನೋಡಿ ಅಲ್ಲಿಂದ ಹೊರಗೆ ಹೋದ್ಲು. ಅನನ್ಯ ಹೋದ ನಂತರ ಅವಿನಾಶ್ನ ಕಣ್ಣುಗಳು ರಂಜಿನಿಯ ಮೇಲೆ ಸಂಚರಿಸಿದ್ವು. ಅವಳ ದೇಹವನ್ನೆಲ್ಲ ವಿಕೃತವಾಗಿ ನೋಡ್ತಾ ಅವನು ಅವಳ ಹತ್ರ ನಡೆದ. ಅವನ ನೋಟ ಕಂಡ ತಕ್ಷಣ ರಂಜಿನಿ ಅಸಹ್ಯದಿಂದ ಮುಖ ತಿರುಗಿಸಿದ್ಲು. ರಂಜಿನಿ ಮುಖ ತಿರುಗಿಸಿದನ್ನು ಕಂಡು ಅವಿನಾಶ್ಗೆ ಕೋಪ ನೆತ್ತಿಗೇರಿತು. ಆದರೂ ಮುಗುಳ್ನಗ್ತಾ ಅವಳ ಹತ್ರ ಹೋದ. ರಂಜಿನಿ ಕೈಗಳ ಮೇಲಿದ್ದ ಕಟ್ಟುಗಳನ್ನ ಅವನು ಮೆಲ್ಲನೆ ಬಿಚ್ಚತೊಡಗದ. ಕಟ್ಟುಗಳು ಸಡಿಲವಾದ ತಕ್ಷಣ ರಂಜಿನಿ ಆ ಕುರ್ಚಿಯಿಂದ ಎದ್ದು ನಿಂತಳು. ಆದರೆ ನಿಟ್ಟುಸಿರು ಬಿಡೋ ಮೊದಲೇ ಅವಿನಾಶ್ ಅವಳ ಕೈ ಹಿಡಿದು ತನ್ನತ್ತ ಎಳ್ಕೊಂಡ. ಅವನ ಸ್ಪರ್ಶವಾದ ಜಾಗದಲ್ಲಿ ಹುಳಗಳು ಹರಿದಾಡದಂತೆ ರಂಜನಿಗೆ ಅಸಹ್ಯವಾಯಿತು. ಬಿಡು ನನ್ನನ್ನು ಅಂತ ಅವಳು ಅವಿನಾಶ್ನಿಂದ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿದ್ಲು. ಅವನು ಸ್ಪರ್ಶಿಸಿದ ಜಾಗವೆಲ್ಲ ಸುಡುತ್ತಿರೋಂತೆ ಅವಳಿಗನ್ನಿಸ್ತು. ಆದರೆ ಅವಿನಾಶ್ ಅವಳನ್ನು ದಿಟ್ಟಿಸಿ ನೋಡ್ತಾ ಇದ್ದ. ಅವಳು ತನ್ನ ಸೀರೆಯನ್ನು ಗಟ್ಟಿಯಾಗಿ ಹಿಡಿದು ದೇಹವನ್ನು ಮುಚ್ಚಿಕೊಳ್ಳಲು ಯತ್ನಿಸಿದ್ಲು. ಅವಿನಾಶ್ ನಗ್ತಾ ಅವಳ ಹತ್ರ ಬಂದ. ನೀನು ಯಾಕೆ ರಂಜಿನಿ ಹೆದರ್ತೀಯಾ? ನಾನು ನಿನಗೆ ಏನೂ ಮಾಡೋದಿಲ್ಲ. ನಿನಗೆ ನೋವಾದರೆ ಅದಕ್ಕಿಂತ ಹೆಚ್ಚು ನೋವು ನನಗಾಗತ್ತೆ. ನೀನು ಇರೋದು ಇಲ್ಲಿ ನನ್ನ ಹೃದಯದಲ್ಲಿ ಅಂತ ತನ್ನ ಎದೆ ಮೇಲೆ ಕೈಯಿಟ್ಟು ಹೇಳುವಾಗ ರಂಜನಿಗೆ ಭಯ ಮತ್ತು ಅಸಹ್ಯ ಒಟ್ಟಿಗೆ ಉಂಟಾಯಿತು. ಅವನ ಈ ಶಾಂತ ವರ್ತನೆ ಅವಳಲ್ಲಿ ನಡುಕ ಹುಟ್ಟಿಸ್ತು. ರಂಜನಿ, ನೀನು ನನ್ನ ಹೀಗೆ ನೋಡಬೇಡ. ಮೊದಲ ದಿನ ನೋಡಿದಾಗಲೇ ನೀನು ನನ್ನ ಮನಸ್ಸಿನಲ್ಲಿ ಕೂತಿದೀಯಾ. ಆದರೆ ಆ ರುದ್ರ ಎಲ್ಲವನ್ನ ಹಾಳು ಮಾಡ್ದ. ಅಂದು ನಿನ್ನ ಬಗ್ಗೆ ವಿಚಾರಿಸಲು ಕೆಲವರು ಕಾಲೇಜಿಗೆ ಬಂದಾಗ ನಿನಗೆ ಮದುವೆ ಸಂಬಂಧ ಬಂದಿದೆ ಅಂತ ಅಂದ್ಕೊಂಡು ನಾನು ನಿನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದೆ. ಆದರೆ ಅವನು ನಿನ್ನನ್ನೇ ಮದುವೆಯಾದ. ಸತ್ಯ ಹೇಳಬೇಕಂದ್ರೆ ಅವನು ನನಗೆ ಗೊತ್ತೇ ಇರಲಿಲ್ಲ. ಆದರೆ ಅವನ ತಂಗಿ ಅವಳು ನನಗೆ ಚೆನ್ನಾಗಿ ಗೊತ್ತು. ಅವಳನ್ನು ನಾನು ತಿಳಿದಷ್ಟು ಬೇರೆ ಯಾರೂ ತಿಳಿದಿರಲಿಕ್ಕಿಲ್ಲ. ಅವಿನಾಶ್ ಮಾತು ಮುಗಿಸೋ ಮೊದಲೇ ರಂಜಿನಿ ಅವನ ಕೆನ್ನೆಗೆ ಬಲವಾಗಿ ಬಾರಿಸಿದ್ಲು. ಒಂದು ಕ್ಷಣ ಅವಿನಾಶ್ ದಂಗಾದ. ಇಂಥ ನಡೆಯನ್ನು ಅವನು ನಿರೀಕ್ಷಿಸಿರಲಿಲ್ಲ.
ಶಾಂತವಾಗಿದ್ದ ಅವನ ಮುಖ ಕೋಪದಿಂದ ಕೆಂಪಾಯಿತು. ಕಣ್ಣುಗಳಲ್ಲಿ ಕ್ರೌರ್ಯ ತುಂಬಿತು. ಹೇಯ್ ಅಂತ ಕಿರ್ಚ್ತಾ ಅವನು ಅವಳ ಕೂದಲನ್ನು ಹಿಡಿದು ಹೇಳ್ದ, ನನ್ನ ಮೇಲೆ ಕೈ ಮಾಡ್ತೀಯಾ? ನಿನ್ನ ದೇಹದ ಮೇಲಿನ ವ್ಯಾಮೋಹದಿಂದ ಮತ್ತು ಬೇರೆ ಯಾವ ಹೆಣ್ಣಿನ ಮೇಲೂ ಇಲ್ಲದ ಪ್ರೀತಿ ನಿನ್ನ ಮೇಲಿರೋದ್ರಿಂದ ನಾನು ನಿನ್ನ ಇನ್ನೂ ಬದುಕೋದಕ್ಕೆ ಬಿಟ್ಟಿದ್ದೀನಿ. ಇಲ್ದಿದ್ರೆ ನಿನ್ನನ್ನು ಕೊಂದೇ ಹಾಕ್ತಿದ್ದೆ. ನೀನೇ ನನ್ನ ಮೇಲೆ ಕೈ ಮಾಡಿದ ಮೇಲೆ ಇನ್ನು ನಿನ್ನನ್ನು ಸುಮ್ಮನೆ ಬಿಟ್ಟರೆ ನಾನು ಗಂಡಸೇ ಅಲ್ಲ ಕಣೆ. ಅವನ ಮಾತು ಕೇಳಿ ರಂಜನಿ ನಡುಗಿದ್ಲು. ಇವನಿಗೆ ತಾನು ಬಲಿಯಾಗಬೇಕೇ ಅಂತ ಅವಳು ಭಯಪಟ್ಲು. ರುದ್ರನನ್ನು ಪ್ರೀತಿಸೋ ಮನಸ್ಸು ಮತ್ತು ದೇಹ ಬೇರೆಯವರ ಪಾಲಾಗೋದನ್ನು ಅವಳಿಗೆ ಸಹಿಸೋದಕ್ಕೆ ಸಾಧ್ಯವಿರಲಿಲ್ಲ. ದೇವರೇ, ರುದ್ರನಲ್ಲದೆ ಬೇರೆ ಯಾರೂ ನನ್ನನ್ನು ಮುಟ್ಟಲು ಬಿಡಬೇಡ ಅಂತ ಅವಳು ಮನಸ್ಸಲ್ಲೇ ಪ್ರಾರ್ಥಿಸಿದ್ಲು. ಅವಿನಾಶ್ ರಾಕ್ಷಸ ನಗುವಿನೊಂದಿಗೆ ಅವಳತ್ತ ಬಂದ. ರಂಜನಿ ಅವನನ್ನು ವಿರೋಧಿಸಲು ಯತ್ನಿಸಿದ್ಲು. ಆದರೆ ಆ ಇಂಜೆಕ್ಷನ್ ಪ್ರಭಾವದಿಂದ ಅವಳ ಕಣ್ಣುಗಳು ಮುಚ್ಚಿ ಹೋಗ್ತಿದ್ವು. ತನ್ನತ್ತ ಬರ್ತಿರೋ ಅವನ ಮುಖ ಕಂಡು ಅವಳು ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಕೊಂಡ್ಲು. ಆ ಎಂಬ ದೊಡ್ಡ ಕಿರುಚಾಟದೊಂದಿಗೆ ಅವಿನಾಶ್ ನೆಲಕ್ಕೆ ಬಿದ್ದ. ಅರೆ ಪ್ರಜ್ಞಾಸ್ಥಿತಿಯಲ್ಲಿದ್ದ ರಂಜನಿಗೆ ಯಾರೋ ಒಬ್ಬರು ತನ್ನನ್ನು ಹಿಡ್ಕೊಂಡಂತೆ ಭಾಸವಾಯಿತು. ರುದ್ರ ಈ ಹಳೆಯ ಗೋಡಾನ್ಗೆ ಬರುವವರೆಗೆ ಬಹಳ ಆತಂಕದಲ್ಲಿದ್ದ. ಆ ಕಿರಾತಕನ ಕೈಯಲ್ಲಿ ರಂಜನಿ ಸುರಕ್ಷಿತವಾಗಿರಲು ಸಾಧ್ಯವಿಲ್ಲ ಎಂಬುದು ಅವನಿಗೆ ತಿಳಿದಿತ್ತು. ಕವನಾಳಿಗಾದಂತೆ ಏನಾದರೂ ಆದರೆ ತಾನು ಬದುಕಿ ಪ್ರಯೋಜನವಿಲ್ಲ ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಅಷ್ಟರಲ್ಲಿ ಗೋಡೌನ್ ಮುಂದೆ ಅಡಗಿಸಿಟ್ಟಿದ್ದ ಅವಿನಾಶ್ ಕಾರ್ ಕಂಡು ಅವನು ಇಲ್ಲಿಯೇ ಇದ್ದಾನೆ ಅಂತ ರುದ್ರನಿಗೆ ಖಚಿತವಾಯಿತು. ಹೊರಗೆ ಬಂದ ಇಬ್ಬರು ಗೂಂಡಾಗಳನ್ನು ರುದ್ರ ಕ್ಷಣಾರ್ಧದಲ್ಲಿ ಧೂಳೀಪಟ ಮಾಡ್ದ. ಒಬ್ಬನೆದೆಗೆ ಗುಂಡು ಹಾರಿಸಿ ಅವನ ಬಳಿ ಇದ್ದ ಚಾಕುವನ್ನು ರುದ್ರ ತನ್ನ ಕೈಗೆತ್ಕೊಂಡ. ಒಳಗು ಹೋದಂತೆ ಒಂದು ಕೋಣೆಯಲ್ಲಿ ಬೆಳಕು ಕಾಣ್ತು. ಅಲ್ಲಿ ಕಂಡ ದೃಶ್ಯ ರುದ್ರನ ಕೋಪವನ್ನು ಸ್ಫೋಟ ಮಾಡ್ತು. ರಂಜನಿಯನ್ನ ಮುತ್ತಿಕ್ಕಲು ಯತ್ನಿಸ್ತಿದ್ದ ಅವಿನಾಶ್, ಹೇಯ್, ನೀನ್ ನನ್ನ ಹುಡುಗಿನೇ ಮುಟ್ತೀಯಾ ಅಂತ ಹೇಳ್ತಾ ರುದ್ರ ಅವನೆದೆಗೂ ಒದ್ದ. ಪ್ರಜ್ಞೆ ತಪ್ಪಿ ಬೀಳ್ತಿದ್ದ ರಂಜನಿಯನ್ನ ರುದ್ರ ತನ್ನ ಎದೆಗೆ ಅಪ್ಕೊಂಡಾಗ ಭಯದಿಂದ ಅವಳ ದೇಹ ನಡುಗ್ತಾ ಇರೋದನ್ನು ಅವನು ಅನುಭವಿಸ್ದ. ರಂಜನಿ ಅಂತ ಗಾಬರಿಯಿಂದ ಅವಳನ್ನು ಅಪ್ಕೊಂಡಾಗ ಅವಳ ಕಣ್ಣುಗಳು ಮುಚ್ಚಿದ್ವು. ಅವಳ ಕೈ ಮೇಲಿನ ಕೆಂಪು ಗುರುತುಗಳನ್ನು ನೋಡಿ ರುದ್ರನಿಗೆ ನೋವಾಯಿತು. ಆ ನೋವು ತಕ್ಷಣ ಕೋಪವಾಗಿ ಬದಲಾಯಿತು. ನೆಲದ ಮೇಲೆ ಬಿದ್ದಿದ್ದ ಅವಿನಾಶ್ನನ್ನ ಕಂಡು ರುದ್ರನ ಕೋಪ ಹೆಚ್ಚಾಯಿತು. ರಂಜನಿಯನ್ನ ಜಾಗರೂಕತೆಯಿಂದ ಕುರ್ಚಿಯಲ್ಲಿ ಕೂರಿಸಿ ರುದ್ರ ಅವಿನಾಶ್ನತ್ತ ನಡೆದ. ರುದ್ರನ ಒಡೆತಕ್ಕೆ ಅವಿನಾಶ್ನ ತಲೆ ಗೋಡೆಗೆ ಬಡೀತು. ಅವಿನಾಶ್ ತಲೆ ಹಿಡ್ಕೊಂಡು ನೋವಿನಿಂದ ಕಣ್ಣು ಮುಚ್ಚಿದ್ದ. ಅವನು ಎದ್ದೇಳಲು ಯತ್ನಿಸಿದಾಗ ರುದ್ರ ಅವನ ಶರ್ಟ್ ಹಿಡಿದು ಎಪ್ಸಿ ನಿಲ್ಲಿಸ್ದ.
ಪ್ರತಿ ಕ್ಷಣ ಅವಿನಾಶ್ನ ಮುಖ ನೋಡುವಾಗಲೂ ರುದ್ರನಿಗೆ ಕವನ ಅನುಭವಿಸಿದ ನೋವು ನೆನಪಾಗ್ತಾ ಇತ್ತು. ಅಷ್ಟರಲ್ಲಿ ಅವಿನಾಶ್ ತನ್ನ ಪೂರ್ಣ ಶಕ್ತಿ ಬಳಸಿ ರುದ್ರನನ್ನು ಹಿಂದೆ ತಳೆದ. ಅನಿರೀಕ್ಷಿತ ಈ ನಡೆಯಿಂದ ರುದ್ರ ಸ್ವಲ್ಪ ದಂಗಾದ. ಅವಿನಾಶ್ ಕೈ ಎತ್ತಿದಾಗ ರುದ್ರ ಅವನ ಕೈಯನ್ನು ತಿರುಗಿಸಿ ಹಿಡ್ದ. ಆ ನೋವಿನಿಂದ ಅವಿನಾಶ್ ಕಿರ್ಚ್ದ. ರುದ್ರ ಆ ನೋವನ್ನು ಆಸ್ವಾದಿಸ್ತಾ ಕೈಯನ್ನು ಮತ್ತಷ್ಟು ತಿರುಗಿಸ್ದ. ನೋವಾಗ್ತಿದೆಯಾ ನಿನಗೆ? ಹಾ ಹೌದು, ತುಂಬ ನೋವಾಗ್ತಿದೆ. ಇನ್ನೂ ನೋವು ಅನುಭವಿಸ್ಬೋದು ಬಾಕಿ ಇದೆ. ನನ್ನವಳನ್ನ ಮತ್ತು ನನ್ನ ತಂಗಿಯನ್ನು ಕಣ್ಣೀರು ಹಾಕ್ಸಿದ್ದಕ್ಕೆ ನಿನಗದರ 10 ಪಟ್ಟು ನೋವು ಕೊಡ್ತೀನಿ ಅಂತ ರುದ್ರ ಗರ್ಜಿಸಿದಾಗ ಅವಿನಾಶ್ ಭಯದಿಂದ ನಡಗ್ದ. ನಾನು ನಿನ್ನ ಕೈ ತಿರುಗಿಸೋದಕ್ಕೆ ನಿನಗೆ ಇಷ್ಟು ನೋವಾದರೆ ನನ್ನ ಪಾಪದ ಕವನಾಳಿಗೆ ಎಷ್ಟು ನೋವಾಗಿರಬೇಡ, ಅವಳನ್ನ ನಿಂತು ಕಚ್ಚಿ ಕಳ್ಳನ್ನೇ ಕಿತ್ತಿದೆಯಲ್ಲೋ ಕಿರಾತಕ ಅಂತ ಹೇಳಿ ರುದ್ರ ತನ್ನ ಜೇಬ್ನಿಂದ ಗನ್ ಹೊರಗೆ ತೆಗೆದ. ಅದನ್ನು ಕಂಡ ತಕ್ಷಣ ಅವಿನಾಶ್ನ ದೇಹ ನಡುಗತೊಡಗ್ತು. ರುದ್ರ ಕ್ರೂರವಾಗಿ ನಗ್ತಾ ಆ ಗನ್ ನಳಿಕೆಯನ್ನು ಅವನ ತಲೆಗೆ ಒತ್ತಿ ಹಿಡ್ದ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಮುಂಚಿತವಾಗಿ ನೋಡಲು ಮೆಂಬರ್ಶಿಪ್ ತಗೊಳ್ಳಿ. Thank you.